ಇದು ಯಾರನ್ನೇ ಆಗಲಿ ಉತ್ತೇಜನ ಮಾಡಬೇಕು ಅಂತ ಆಗಲಿ ಅಥವಾ ಯಾವುದೋ ಒಂದು ಕೆಟ್ಟ ಉದ್ದೇಶಗಳನ್ನ ಇಟ್ಕೊಂಡು ಈ ವಿಷಯದ ಬಗ್ಗೆ ನಾನು ಇವತ್ತು ಮಾತನಾಡ್ತಾ ಇಲ್ಲ. ಅನೇಕರು ಮಾಡ್ತಾ ಇರ್ತಕ್ಕಂತಹ ತಪ್ಪಿನ ಬಗ್ಗೆ ಒಂದಿಷ್ಟು ಆರೋಗ್ಯಕರ ಸಲಹೆಗಳನ್ನು ನೀಡ್ತಕ್ಕಂತಹ ಪ್ರಯತ್ನ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಆರೋಗ್ಯ ಸಲಹೆಗೆ ತಮ್ಮೆಲ್ಲರ ಕೇಳುಗರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಒಂದು ಅಮೂಲ್ಯವಾದ ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಅದು ಯಾವುದು ಅಂತ ನೀವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ಆ ವಿಷಯವನ್ನು ಹೇಳೋದಕ್ಕೂ ಮೊದಲು ಒಂದು ವಿನಂತಿ ಏನು ಅಂದರೆ, ಇದು ಯಾರನ್ನೇ ಆಗಲಿ ಉತ್ತೇಜನ ಮಾಡಬೇಕು ಅಂತ ಆಗಲಿ ಅಥವಾ ಯಾವುದೋ ಒಂದು ಕೆಟ್ಟ ಉದ್ದೇಶಗಳನ್ನ ಇಟ್ಕೊಂಡು ಈ ವಿಷಯದ ಬಗ್ಗೆ ನಾನು ಇವತ್ತು ಮಾತನಾಡ್ತಾ ಇಲ್ಲ. ಅನೇಕರು ಮಾಡ್ತಾ ಇರ್ತಕ್ಕಂತಹ ತಪ್ಪಿನ ಬಗ್ಗೆ ಒಂದಿಷ್ಟು ಆರೋಗ್ಯಕರ ಸಲಹೆಗಳನ್ನು ನೀಡ್ತಕ್ಕಂತಹ ಪ್ರಯತ್ನ ಇವತ್ತಿನ ಸಂಚಿಕೆಯಲ್ಲಿ ಮಾಡ್ತಾ ಇದ್ದೀನಿ. ಕೇವಲ ಒಂದು ಮದ್ಯಪಾನ ಅಂತ ಆ ಒಂದು ಉದ್ದೇಶವಾಗಿ ನಾನಿಲ್ಲಿ ಮಾತಾಡ್ತಾ ಇಲ್ಲ. ಈ ಬಿಯರ್ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ಸೇವನೆ ಮಾಡ್ತಾರೆ. ಆದರೆ ಕೆಲವರು ಸೇವನೆ ಮಾಡದೇನೂ ಇರ್ಬೋದು. ಯಾರು ಕೂಡ ಬೇಸರ ಮಾಡ್ಕೋಬೇಡಿ. ಕೇವಲ ಒಂದು ಆರೋಗ್ಯ ಸಲಹೆಯನ್ನು ನಿಮ್ಮ ಮುಂದಿಡುವಂತಹ ಪುಟ್ಟ ಪ್ರಯತ್ನ ನಂದು. ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ.
ಬಿಯರ್ ಅಂದ ತಕ್ಷಣ ಇವತ್ತಿನ ಕಾಲದಲ್ಲಿ ಎಲ್ಲ ಹುಡುಗರು ಹುಡುಗಿಯರು ಇಬ್ಬರೂ ಕೂಡ ಸರ್ವೇ ಸಾಮಾನ್ಯವಾಗಿ ಸೇವನೆ ಮಾಡ್ತಾರೆ. ಒಂದು ಉದ್ದೇಶ ಏನು ಅಂದರೆ, ನಾನು ಸ್ವಲ್ಪ ಸಣ್ಣ ಇದ್ದೀನಿ, ದಪ್ಪ ಆಗಬೇಕು ಅಂತಕ್ಕಂತಹ ಒಂದು ಉದ್ದೇಶ ಆದರೆ, ಇನ್ನೊಂದು ಉದ್ದೇಶ ಈಗ ಬೇಸಿಗೆಗಾಲ ಇದೆ, ಸ್ವಲ್ಪ ಸೆಕೆಯನ್ನು ಕಡಿಮೆ ಮಾಡ್ಕೋಬೇಕು ಅಂತಕ್ಕಂತಹ ಉದ್ದೇಶನೂ ಕೂಡ ಇರ್ಬೋದು. ಏನೇ ಆದರೂ ಕೂಡ ಈ ಬಿಯರನ್ನು ಸೇವನೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮ ಆಹಾರ ಕ್ರಮ ಅಂದರೆ ಅದನ್ನು ಜೊತೆಗೆ ಏನು ಆಹಾರಗಳನ್ನು ಸೇವನೆ ಮಾಡಬಾರ್ದು ಅಂತಕ್ಕಂತಹ ವಿಷಯವನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಸರ್ವೇ ಸಾಮಾನ್ಯವಾಗಿ ಬಿಯರನ್ನು ಸೇವನೆ ಮಾಡುವಾಗ ಮಾಂಸಾಹಾರವನ್ನು ಸೇವನೆ ಮಾಡ್ತೀವಿ. ಮಾಂಸಾಹಾರ ಅಂದರೆ ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಬೇರೆ ಯಾವುದೇ ಪದಾರ್ಥಗಳು ಅಥವಾ ಮಸಾಲೆ ಪದಾರ್ಥಗಳು, ಇವುಗಳನ್ನು ಮುಖ್ಯವಾಗಿ ಸೇವನೆ ಮಾಡಬಾರ್ದು. ಅದರಿಂದ ಅಡ್ಡ ಪರಿಣಾಮಗಳು ಉಂಟಾಗುವಂತಹ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಬಿಯರ್ ಸೇವನೆ ಮಾಡುವಾಗ ಯಾವುದೇ ಕಾರಣಕ್ಕೂ ಕೂಡ ಚಿಕನ್, ಮಟನ್ ಈ ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡುವಂಥ ಪ್ರಯತ್ನವನ್ನು ಮಾಡಬೇಡಿ. ಇನ್ನು ಇತ್ತೀಚಿನ ಸನ್ನಿವೇಶದಲ್ಲಿ ಈ ಕಾರ್ಪೊರೇಟ್ ಕಂಪನಿಗಳು, ಇನ್ನಿತರ ಹಲವು ಕಂಪನಿಗಳು ಇದಕ್ಕೆ ಉತ್ತೇಜನ ಮಾಡ್ತಾ ಇವೆ. ಅಂದರೆ ಬಿಯರ್ ಸಂಸ್ಕೃತಿಯನ್ನು ಬೆಳೆಸ್ತಾ ಇವೆ. ಈ ಬಿಯರ್ ಸಂಸ್ಕೃತಿಯಲ್ಲಿ ಬಿಯರ್ನಲ್ಲಿ ಹೆಚ್ಚು ಆಲ್ಕೋಹಾಲ್ ಕಂಟೆಂಟ್ ಇಲ್ಲದೇ ಇರೋದರಿಂದ ಇದನ್ನು ಹೆಚ್ಚಾಗಿ ಒಂದು ತಂಪಾಗಿ ಇರಬೇಕು ಅಂತಕ್ಕಂತಹ ಒಂದು ಉದ್ದೇಶದಿಂದ ಅನೇಕರು ಸೇವನೆ ಮಾಡುವುದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಇನ್ನೊಂದು ಮುಖ್ಯವಾದ ಅಂಶ ಏನು ಅಂದರೆ, ಕೆಲವರ ಒಂದು ಕಲ್ಪನೆ ಇರ್ಬೋದೇನೋ ಗೊತ್ತಿಲ್ಲ, ಆದರೆ ಅದು ಎಷ್ಟರ ಮಟ್ಟಿಗೆ ನಿಜ ಅಂತ ನನಗಂತೂ ಗೊತ್ತಿಲ್ಲ. ಈ ಬಿಯರನ್ನು ಸೇವನೆ ಮಾಡಿದ್ರೆ ಹೆಚ್ಚು ಊಟ ಮಾಡ್ಬೋದು ಅಂತಕ್ಕಂತಹ ಕಲ್ಪನೆ ಇದೆ. ಅದು ಒಂದು ಸಂಶೋಧನೆಯ ಪ್ರಕಾರ ಹೇಳೋದಾದರೆ ಅದು ಎಲ್ಲೂ ಕೂಡ ಪ್ರೂವ್ ಆಗಿರಲಿಲ್ಲ. ಅಂದರೆ ಬಿಯರ್ ಕುಡಿದ್ರೆ ಹೆಚ್ಚು ಒಂದು ಊಟ ಮಾಡ್ಬೋದು ಅಂತಕ್ಕಂತಹ ವರದಿ ಎಲ್ಲೂ ಕೂಡ ಇದುವರೆಗೂ ನಮ್ಮ ನಾವು ಹುಡುಕಿದ ಪ್ರಕಾರ ಎಲ್ಲೂ ಕೂಡ ನಮಗೆ ಲಭ್ಯವಾಗಿಲ್ಲ. ಅದೇನೇ ಇರಲಿ ಸ್ನೇಹಿತರೆ, ಈ ಮಾಂಸಾಹಾರಗಳನ್ನು ಹೆಚ್ಚಾಗಿ ಸೇವನೆ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ಮಾಹಿತಿಯಾದರೆ, ಪ್ರಮುಖವಾಗಿ ಬಿಯರನ್ನು ಸೇವನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಮ್ಲೆಟ್, ಪಕೋಡ ಇನ್ನಿತರ ಹಲವಾರು ಮಸಾಲ ಪದಾರ್ಥಗಳನ್ನು ಸೇವನೆ ಮಾಡ್ತಾರೆ. ಆದ್ದರಿಂದ ಆ ಮಸಾಲ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಹಲವಾರು ಆರೋಗ್ಯಕರ ಅಂದರೆ ಆರೋಗ್ಯಕ್ಕೆ ಹಾನಿ ತರ್ತಕ್ಕಂತಹ ಒಂದು ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಹಾಗಾಗಿ ಈ ಮಾಂಸಾಹಾರ ಇರ್ಬೋದು ಅಥವಾ ಈ ಆಮ್ಲೆಟ್ಗಳು, ಪಕೋಡ ಇಂತಹ ಒಂದು ಸಂಸ್ಕೃತಿಯನ್ನು ಬಿಡೋದ್ರ ಜೊತೆಗೆ ಚಿಪ್ಸ್, ಮುಖ್ಯವಾಗಿ ಚಿಪ್ಸು ಇಂತಹ ಪದಾರ್ಥಗಳನ್ನು ಅತಿ ಹೆಚ್ಚಾಗಿ ಸೇವನೆ ಮಾಡದೇ ಇರೋದು ಬಹಳ ಉತ್ತಮ ಆಗುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ಆಸಿಡ್ ರಿಫ್ಲೆಕ್ಸ್ ಅಂದರೆ ಹೊಟ್ಟೆ ಉಬ್ಬತಕ್ಕಂತಹ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಉಂಟಾಗೋದ್ರಿಂದ ಈ ಒಂದು ಸವಾಲುಗಳನ್ನು ತಪ್ಪಿಸೋದಕ್ಕೆ ನೀವು ಹೆಚ್ಚು ಮಸಾಲೆಯುಕ್ತ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು ಅಂತಕ್ಕಂಥದ್ದು ವೈದ್ಯರು ಕೊಡ್ತಕ್ಕಂತಹ ಒಂದು ಸಲಹೆಯಾಗಿದೆ. ಮತ್ತೊಂದು ಅಂಶ ಅಂದರೆ ಕಬಾಬ್ ಸೇವನೆ ಮಾಡ್ತಕ್ಕಂಥದ್ದು. ಈ ಕಬಾಬ್ನಲ್ಲೂ ಕೂಡ ಸಾಕಷ್ಟು ಮಸಾಲ ಪದಾರ್ಥಗಳನ್ನು ಹಾಕಿ ಮಾಡಿರ್ತಾರೆ. ಹಾಗಾಗಿ ಇದನ್ನು ಕೂಡ ಕಡಿಮೆ ಮಾಡೋದ್ರಿಂದ ನಿಮ್ಮ ಆರೋಗ್ಯವನ್ನು ನೀವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಮುಖ್ಯವಾಗಿ ಬಿಯರ್ ಮತ್ತು ಬ್ರೆಡ್ ಇವೆರಡನ್ನು ಒಟ್ಟಿಗೆ ಸೇವನೆ ಮಾಡಬಾರ್ದು. ಇದರಲ್ಲಿ ಲೀಸ್ ಅಂತಕ್ಕಂತಹ ಅಂಶ ಇರುತ್ತೆ. ಇದರಿಂದ ಹೊಟ್ಟೆ ನೋವು ಇನ್ನಿತರ ಹಲವು ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆಗಳು ಇರ್ತವೆ. ಮುಖ್ಯವಾಗಿ ಫ್ರೆಂಚ್ ಫ್ರೈಸ್, ಚಿಪ್ಸ್ ಇದನ್ನು ಕೂಡ ತಪ್ಪಿಸಬೇಕು. ಈ ಎರಡೂ ಅಂಶಗಳನ್ನು ಗಮನಿಸಿದಾಗ ಈ ಎರಡೂ ಅಂಶಗಳಲ್ಲಿ ಒಂದೇ ಉದ್ದೇಶ ಇರ್ತಕ್ಕಂಥದ್ದು. ಅದೇನೆಂದರೆ ನಿಮ್ಮ ನಿಮ್ಮ ಜೀರ್ಣಾಂಗಗಳು ಕಾರ್ಯನಿರ್ವಹಿಸೋದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುತ್ತೆ. ಇದರಿಂದ ನೀವು ಸೇವನೆ ಮಾಡ್ತಕ್ಕಂಥ ಆಹಾರಗಳು ಜೀರ್ಣ ಆಗೋದಿಲ್ಲ. ಹಾಗಾಗಿ ಈ ಅಂಶವನ್ನು ಗಮನದಲ್ಲಿಟ್ಕೊಂಡು ಸರಿಯಾದ ಪ್ರಮಾಣದಲ್ಲಿ ಊಟ ಮಾಡ್ತಕ್ಕಂಥದ್ದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಮಧ್ಯಾಹ್ನ ಊಟ ಮಾಡದೆ ಸಂಜೆ ಬಿಯರ್ಗಳನ್ನು ಸೇವನೆ ಮಾಡ್ತಕ್ಕಂಥದ್ದು, ಅಥವಾ ಏನೋ ನಮ್ಮ ಏನೋ ಒಂದು ಮೋಜು ಮಾಡಬೇಕು, ಖುಷಿಗಿರಬೇಕು ಅಂತ ಉದ್ದೇಶದಿಂದ ಸಾಕಷ್ಟು ಸೇವನೆ ಮಾಡ್ತಕ್ಕಂಥದ್ದು. ಇವೆಲ್ಲ ನಿಮ್ಮ ನಿಮ್ಮ ಇಷ್ಟ. ಆದರೂ ಕೂಡ ಒಂದು ಸಮ ಪ್ರಮಾಣ ಅಂತಕ್ಕಂಥದ್ದಿದೆ. ಮನುಷ್ಯನ ದೇಹದಲ್ಲಿ ಜೀರ್ಣಕ್ರಿಯೆ ಸರಿಯಾಗಿ ಆಗಬೇಕು ಅಂದರೆ ಈ ಎಲ್ಲ ಮೇಲೆ ಹೇಳಿದಂಥ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಮಸಾಲೆಯುಕ್ತ ಪದಾರ್ಥಗಳನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದು ಬಹಳ ಉತ್ತಮ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಇನ್ನು ಕೆಲವರು ಉಪ್ಪು ಕಡಲೆಕಾಯಿ ಸೇವನೆ ಮಾಡ್ತಕ್ಕಂಥದ್ದು ಇವುಗಳನ್ನ ಮಾಡ್ತಾರೆ. ಇದರಿಂದ ಅಧಿಕ ರಕ್ತದೊತ್ತಡ ಅಥವಾ ನಿರ್ಜಲೀಕರಣ ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಮಸಾಲೆಯುಕ್ತ ಪದಾರ್ಥಗಳನ್ನು ಸೇವನೆ ಮಾಡದೆ ನಿಮ್ಮ ನಿಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳೋದು ಬಹಳ ಉತ್ತಮ ಆಗುತ್ತೆ. ಏನೋ ಸಿಗುತ್ತೆ ಅಂತ ಹೇಳಿ ಸೇವನೆ ಮಾಡಿ ಆರೋಗ್ಯವನ್ನು ಸುಮ್ಮನೆ ಹಾಳು ಮಾಡ್ಕೊಳ್ಳೋದು ಯಾಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ನಿಮ್ಮ ಉತ್ತರ ಏನಿದೆಯೋ ನನಗೆ ಗೊತ್ತಿಲ್ಲ, ಆದರೆ ಒಂದು ವಿಷಯ ಮಾತ್ರ ಸತ್ಯ. ಆ ಜೀರ್ಣಕ್ರಿಯೆ ಅಂತಕ್ಕಂಥದ್ದು ಸರಿಯಾಗಿ ಆಗಲಿಲ್ಲ ಅಂದರೆ ಅನೇಕ ಸವಾಲುಗಳನ್ನು ನೀವು ಎದುರಿಸಬೇಕಾಗುತ್ತೆ. ಅಜೀರ್ಣ ಉಂಟಾಗ್ತಕ್ಕಂಥದ್ದು, ನಿದ್ದೆ ಸರಿಯಾಗಿ ಬರದೇ ಇರತಕ್ಕಂಥದ್ದು, ಈ ರೀತಿಯ ಸವಾಲುಗಳನ್ನು ನೀವು ಎದುರಿಸಬೇಕಾಗುತ್ತೆ ಬಿಯರನ್ನು ಸೇವನೆ ಮಾಡ್ತಕ್ಕಂಥವ್ರು. ಇನ್ನು ಕೆಲವರು ಡಾರ್ಕ್ ಚಾಕ್ಲೇಟ್ಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಇದೆ. ಇದರಿಂದ ಕೂಡ ನಿರ್ಜಲೀಕರಣ ಇನ್ನಿತರ ಹಲವಾರು ಸವಾಲುಗಳು ಉಂಟಾಗ್ತಕ್ಕಂಥದ್ದು. ಕೆಫಿನ್ ಜಾಸ್ತಿ ಇರೋದರಿಂದ ಚಾಕ್ಲೇಟ್ಗಳಲ್ಲಿ ಇದನ್ನು ಹೆಚ್ಚಾಗಿ ಸೇವನೆ ಮಾಡೋದು ಒಳ್ಳೆಯದಲ್ಲ. ಇದಿಷ್ಟೇ ಅಲ್ಲದೆ ಅನೇಕರು ಮಾಂಸಾಹಾರ ಇಲ್ಲದೆ ಸೇವನೆ ಮಾಡೋದಕ್ಕೆ ಹೋಗೋದಿಲ್ಲ. ಅದನ್ನು ಮೊಟ್ಟ ಮೊದಲಿಗೆ ಅದನ್ನು ನೀವು ತಪ್ಪಿಸಬೇಕಾಗುತ್ತೆ. ನಿಮ್ಮ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೋಬೇಕು ಅಂದರೆ ಒಂದಿಷ್ಟು ಬೇಯಿಸಿದ ಕಾಳುಗಳು, ಮೊಳಕೆ ಹೊಡೆದಂತಹ ಕಾಳುಗಳು, ಒಳ್ಳೆಯ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡು ಸೇವನೆ ಮಾಡುವಂಥವರು ಸೇವನೆ ಮಾಡಿದ್ರೆ ಬಹಳ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ನಿಮ್ಮ ಆರೋಗ್ಯವನ್ನು ನೀವೇ ನಿಮ್ಮ ಕೈಯಾರೆ ಹಾಳು ಮಾಡಿಕೊಳ್ತೀರಿ. ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ನೋಡೋಣ.
ಸಾಕಷ್ಟು ಹಣ್ಣುಗಳನ್ನು ಬಳಸ್ಕೊಂಡು ಮಿತ ಪ್ರಮಾಣದಲ್ಲಿ ಈ ಮಸಾಲ ಪದಾರ್ಥಗಳನ್ನು ಬಳಸ್ಕೊಂಡು ಸೇವನೆ ಮಾಡೋದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ. ಕೆಲವರು ಪ್ರತಿನಿತ್ಯ ಅದನ್ನೇ ಕಾಯಕ ಮಾಡ್ಕೊಂಡಿರ್ತಾರೆ ಅಥವಾ ಒಂದು ಪಾರ್ಟಿಯನ್ನು ಮಾಡ್ತಾರೆ. ಆ ಪಾರ್ಟಿಯಲ್ಲಿ ಬಿಯರ್ ಇಲ್ಲ ಅಂದರೆ ಆ ಪಾರ್ಟಿ ಸಂಪೂರ್ಣ ಆಗೋದಿಲ್ಲ ಅಂತಕ್ಕಂತಹ ಒಂದು ಕಲ್ಪನೆ ಇದೆ. ಹಾಗಾಗಿ ಆ ಪಾರ್ಟಿಗಳಲ್ಲಿ ಹೆಚ್ಚಾಗಿ ಒಂದು ಮಸಾಲೆಯುಕ್ತ ಪದಾರ್ಥಗಳನ್ನು ಸೇವನೆ ಮಾಡಿ ಬಾಯಿಗೇನೋ ರುಚಿ ಇರುತ್ತೆ ಕಣ್ರಿ, ಆದರೆ ಮುಂದೆ ಆರೋಗ್ಯ ಸವಾಲುಗಳನ್ನು ಎದುರಿಸಬೇಕಾದರೂ ನಾವೇ ಹೊರತು ಬಿಲ್ ಪೇ ಮಾಡಿದವರು ಅಲ್ಲ, ಜೊತೆಗೆ ನಿಮ್ಮನ್ನು ಕುಡಿಯೋದಕ್ಕೆ ಕರ್ಕೊಂಡು ಹೋದವರು ಅಲ್ಲ. ಇದನ್ನು ಗಮನದಲ್ಲಿಟ್ಕೊಂಡ್ರೆ ಬಹಳ ಒಳ್ಳೆಯದು ಅನಿಸುತ್ತೆ. ಇನ್ನು ಕೆಲವರು ಉಪ್ಪಿನಕಾಯಿಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಅಥವಾ ಹುಳಿ ಹಣ್ಣುಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಇದೆ. ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಹುಳಿ ಹಣ್ಣುಗಳನ್ನು ಅಥವಾ ಉಪ್ಪಿನಕಾಯಿಗಳನ್ನು ಸೇವನೆ ಮಾಡಿದ್ರೆ ಇದರಿಂದನೂ ಕೂಡ ಅಜೀರ್ಣ ಸಮಸ್ಯೆಗಳು, ನಿರ್ಜಲೀಕರಣ ಆಗ್ತಕ್ಕಂಥದ್ದು, ಇನ್ನಿತರ ಹಲವು ಸವಾಲುಗಳನ್ನು ನಾವು ಎದುರಿಸಬೇಕಾಗುತ್ತೆ. ಇನ್ನು ಕೆಲವು ಚಾಕ್ಲೇಟ್ಗಳನ್ನು ಸೇವನೆ ಮಾಡೋದ್ರಿಂದನೂ ಕೂಡ, ಬಿಯರ್ ಜೊತೆ ಚಾಕ್ಲೇಟ್ ಸೇವನೆ ಮಾಡೋದ್ರಿಂದನೂ ಕೂಡ ಸಣ್ಣ ಕರುಳಿನ ಸವಾಲುಗಳು. ಇದಿಷ್ಟೇ ಅಲ್ಲದೆ ಕೆಲವು ಡೈರಿ ಉತ್ಪನ್ನಗಳು ಏನಿವೆ ಅವುಗಳನ್ನು ಸೇವನೆ ಮಾಡೋದರಿಂದ ಅಸ್ವಸ್ಥತೆ, ಇನ್ನಿತರ ಹಲವು ಗಂಭೀರ ಸವಾಲುಗಳನ್ನು ನೀವು ಎದುರಿಸಬೇಕಾಗುತ್ತೆ. ಕೊನೆಯದಾಗಿ ಒಂದಷ್ಟು ವಿಷಯವನ್ನು ನಿಮಗೆ ಹೇಳಲೇಬೇಕು. ಬಿಯರ್ ಅನ್ನು ಸೇವನೆ ಮಾಡ್ತಕ್ಕಂಥವರು ನೀವು ನಿಮ್ಮ ದೇಹಕ್ಕೆ ಯಾವ ಆಹಾರ ಪದ್ಧತಿಗಳು ಅನುಸರಣೆ ಆಗ್ತವೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ಮುಂದುವರಿಯೋದು ಬಹಳ ಉತ್ತಮ ಆಗುತ್ತೆ. ಮುಂದೆ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ನೀವು ಸವಾಲುಗಳನ್ನು ಎದುರಿಸೋದಕ್ಕೆ ಹೋಗಬೇಡಿ. ಇನ್ನೊಂದು ವಿಷಯವನ್ನು ನಾನು ಮುಖ್ಯವಾಗಿ ಹೇಳಲೇಬೇಕು. ಇಲ್ಲಿ ಯಾರನ್ನು ಉತ್ತೇಜನ ಮಾಡಬೇಕು ಅಥವಾ ಯಾರನ್ನೋ ನೀವು ಬಿಯರ್ ಸೇವನೆ ಮಾಡಿ ಅಂತ ಹೇಳಿ ನಾವೇನು ಸಲಹೆಯನ್ನು ಕೊಡ್ತಾ ಇಲ್ಲ. ಬಿಯರ್ ಸೇವನೆ ಮಾಡೋದ್ರಿಂದ ಉಂಟಾಗ್ತಕ್ಕಂತಹ ಸವಾಲುಗಳು ಅಂದರೆ ಯಾವ ಆಹಾರ ಪದ್ಧತಿಯನ್ನು ಅಳವಡಿಸ್ಕೋಬಹುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇವೆ. ಇದರಿಂದ ಬೇರೆ ಯಾರೋ ಸೇವನೆ ಮಾಡಲಿ ಅಂತಕ್ಕಂತಹ ಉದ್ದೇಶ ನಮ್ಮಲ್ಲಿಲ್ಲ ಸ್ನೇಹಿತರೆ.
ಈ ಇಷ್ಟು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ನಿಮ್ಮ ಆರೋಗ್ಯಕ್ಕನುಸಾರ ನೀವು ಮುಂದುವರಿಯೋದು ಬಹಳ ಉತ್ತಮ. ಬಿಯರ್ ಅಂತಕ್ಕಂಥದ್ದನ್ನು ಹುಡುಗರು, ಹುಡುಗಿಯರು ಎಲ್ಲರೂ ಕೂಡ, ಮಹಿಳೆಯರು ಎಲ್ಲರೂ ಕೂಡ ಸೇವನೆ ಮಾಡ್ತಾರೆ. ಹಾಗಾಗಿ ಇದರ ಬಗ್ಗೆ ಎಚ್ಚರಿಕೆ ವಹಿಸೋದು ಬಹಳ ಉತ್ತಮ ಆಗುತ್ತೆ. ಯಾರನ್ನೋ ನಂಬಿ ನಮ್ಮ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದು ಎಷ್ಟು ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ತಮ್ಮೆಲ್ಲರಿಗೂ. ಈ ಒಂದು ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ.